ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿಗೆ ಈಗ ಇನ್ನೂ ಹೆಚ್ಚು ತಲೆ ಬಿಸಿಯಾದ ಅನುಭವ ಆಯಿತು. ಹಾಗೆ ಊಟಕ್ಕೆ ಬಂದ ಸಿರಿಗೆ ಕರೆ ಬಂತು. ಹಲೋ, ಹೇಳು ವಿದ್ಯುತ್ ಎಂದಳು. ಅಕ್ಕ, ಚೋಟುನ ನೀನು ಕರ್ಕೊಂಡು ಹೋದಾ ಎಂದು ಕೇಳಿದ. ನಾನಾ? ನನಗೆ ಸಿಕ್ಕಾಪಟ್ಟೆ ಕೆಲಸ, ನಾನು ಯಾಕೋ ಕರ್ಕೊಂಡು ಹೋಗ್ತೀನಿ? ನೀನೇ ಅಲ್ವಾ ದಿನ ಕರ್ಕೊಂಡು ಬರೋದು? ಚೋಟು ಇಲ್ವಾ ಅಲ್ಲಿ? ಅಪ್ಪನನ್ನ ಕೇಳ್ದ ಎಂದು ಗಾಬರಿಯಿಂದ ಕೇಳಿದ್ಲು. ಕೇಳ್ದೆ, ಅವರು ಈಗ ಸ್ಕೂಲ್ ಬಳಿ ಬಂದ್ರು ಕಣೆ ಅಕ್ಕ, ಚೋಟು ಇಲ್ಲ ಇಲ್ಲಿ ಎಂದನು ದ್ಯೂತ್. ಅದನ್ನ ಕೇಳಿದ ಸಿರಿ ಎದೆಗೆ ಸಿಡಿಲು ಬಡಿದ ಹಾಗಾಯಿತು. ಮೊಬೈಲ್ ಕೈಬಿಟ್ಟು ಕುಸಿದಳು. ಚೋಟು ಎಂದು ಮಗನನ್ನ ನೆನೆದವಳೇ ಅಳೋದಕ್ಕೆ ಶುರು ಮಾಡಿದ್ಲು. ಅಕ್ಕ ಹೆದರ್ಬೇಡ, ನಮ್ಮ ಚೋಟು ಸಾಮಾನ್ಯದವನಲ್ಲ, ಅವನೆಲ್ಲಿಗೂ ಹೋಗಿರಲ್ಲ, ಇಲ್ಲೇ ಎಲ್ಲೋ ಇರ್ತಾನೆ, ನಾನು ಅಪ್ಪ ಹುಡುಕ್ತೀವಿ, ನೀನು ಟೆನ್ಷನ್ ಆಗ್ಬೇಡ ಕಣೆ ಎಂದು ವಿದ್ಯುತ್ ಹೇಳೋದು ಇನ್ನು ಮೊಬೈಲ್ ಸ್ಪೀಕರ್ನಿಂದ ಹೇಳಿ ಬರ್ತಿದ್ದು ಕೇಳ್ತಾ ಮತ್ತೆ ಮೊಬೈಲ್ ಕೈಗೆತ್ತಿಕೊಂಡವಳು, ವಿದ್ಯುತ್ ನಮ್ಮ ಪಟಾರದಲ್ಲಿ ನೋಡಿದ್ಯೇನೋ ಎಂದು ಅಳುತ್ತಲೇ ಕೇಳಿದ್ಲು. ಹೂ ಕಣೆ ನೋಡ್ದೆ, ಎಲ್ಲೂ ಇಲ್ಲ ಎಂದ. ಸರಿಯಾಗಿ ನೋಡು, ಅಲ್ಲೇ ಎಲ್ಲಾದರೂ ಇರ್ತಾನೆ, ಪಾರ್ಕ್ ನೋಡಿದ್ಯಾ ಎಂದು ಕೇಳಿದ್ಲು. ಮೊದಲು ಅಲ್ಲಿಗೆ ಹೋಗಿದ್ದ ಕಣೆ, ಅಲ್ಲೂ ಇಲ್ಲ ಎಂದ. ಪ್ಲೀಸ್ ಸರಿಯಾಗಿ ನೋಡು, ಅವನು ಅಲ್ಲೇ ಇರ್ತಾನೆ, ಸರಿಯಾಗಿ ನೋಡು ಎಂದು ಅಳ್ತಾ ಹೇಳ್ತಾ, ಇರು ನಾನು ಬಂದೆ, ನಾನು ಹುಡುಕ್ತೀನಿ ಎಂದವಳೆ ವಿರಾಜ್ಗೆ ಒಂದು ಮಾತು ಹೇಳದೆ ಅಲ್ಲಿಂದ ಓಡಿದ್ಲು. ಅಕ್ಕ ನೀನು ಬರಬೇಡ, ನಾನು ನೋಡ್ತೀನಿ ಕಣೆ ಎಂದು ಆತನೆಷ್ಟೇ ಹೇಳಿದ್ರೂ ವ್ಯರ್ಥ. ಅವಳು ಓಡಿ ಹೋಗೋದು ನೋಡುವ ಮಾಧುರಿ, ಇವಳ್ಯಾಕೆ ಈ ರೀತಿ ಅಳ್ತಾ ಹೋಗ್ತಾ ಇದ್ದಾಳೆ? ಮೋಸ್ಟ್ಲಿ ವಿರಾಜ್ ಜೊತೆಗೆ ಮತ್ತೆ ಜಗಳ ಆಗಿರ್ಬೇಕು. ಅಂತೂ ಇಂತೂ ಇವಳ ಕೆಲಸ ಕೂಡ ಪೆಂಡಿಂಗ್ ಇಟ್ಟು ಹೋಗ್ತಿದ್ದಾಳೆ. ಇದೇ ಒಳ್ಳೆ ಸಮಯ, ಅವಳು ಮಾಡಿರೋ ಸ್ಕೆಚ್ನ ಹಾಳು ಮಾಡಿ ಅವಳ ಮೇಲೆ ವಿರಾಜ್ಗೆ ಇನ್ನಷ್ಟು ಕೋಪ ಬರೋ ಹಾಗೆ ಮಾಡ್ತೀನಿ ಎಂದ್ಕೊಂಡವಳೆ ಸಿರಿ ಅರೆ ಬರೆ ಮಾಡಿದ್ದ ಸ್ಕೆಚ್ ಹಿಡಿದು, ಅಯ್ಯೋ ಪಾಪಚ್ಚಿ ಸಿರಿ ಟೆನ್ಷನ್ನಲ್ಲಿ ವಾಟರ್ ಬಾಟಲ್ನಲ್ಲಿದ್ದ ನೀರಿನ ಮೇಲೆ ತನ್ನ ಸ್ಕೆಚ್ ಬೀಳ್ಸ್ ಹೋಗಿದ್ದಾಳೆ, ಈಗ ಮತ್ತೆ ಮೊದಲಿಂದ ಮಾಡಬೇಕು. ಅಯ್ಯೋ ಯಾಕೆ ದೇವ್ರೆ ಅವಳ ಮೇಲೆ ಇಷ್ಟು ಸಿಟ್ಟು ನಿಮಗೆ, ಪಾಪ ಅಲ್ವಾ ಅವಳು. ಈಗ ವಿರಾಜ್ ಸಿಂಹಾದ್ರಿ ಇದನ್ನ ಕ್ಷಮಿಸ್ತಾನ ಎನ್ನುತ್ತಾ ಅವಳೇ ನೀರಿನ ಬಾಟಲ್ನ ಟೇಬಲ್ ಮೇಲೆ ಮುಚ್ಚಳ ತೆರೆದು ಉರುಳಿಸಿ ಆ ನೀರು ನೆಲದ ಮೇಲೆ ಬಿದ್ದಿದ್ದ ಸ್ಕೆಚ್ ಮೇಲೆ ಬೀಳುವಂತೆ ಮಾಡಿದ್ಲು. ಸಿರಿ ಹಗಲು ರಾತ್ರಿ ಹೀಗೆ ಮತ್ತೆ ಮತ್ತೆ ಡಿಸೈನ್ ಮಾಡ್ತಾ ಇರು, ನೈರಾ ನೀನು ಈ ಶೋನಲ್ಲಿ ಭಾಗವಹಿಸಿದ ಹಾಗೇನೆ ಎಂದುಕೊಂಡು ಸಾಧಿಸಿದಂತೆ ನಕ್ಕಳು. ಸಿರಿ ಓಡೋಡಿ ಬಂದಿದ್ಲು ಸ್ಕೂಲ್ ಬಳಿ. ಬಂದವಳಿಗೆ ರಮಣಕಾಂತ್ ಕಂಡ್ರು. ಅಪ್ಪ ಚೋಟು ಎಲ್ಲಿ ಸಿಕ್ಕದ್ನಾ ಎಂದು ಕೇಳಿದ್ಲು ಗಾಬರಿಯಲ್ಲಿ. ಇಲ್ಲ ಮಗಳೇ, ಸೆಕ್ಯೂರಿಟಿ ನೋಡಿದ್ರೆ ನಿಮ್ಮ ಮಗ ಅವನ ಅಪ್ಪನ ಆಫೀಸ್ನಲ್ಲಿ ಕೆಲಸ ಮಾಡೋರು ಬಂದಿದ್ದಾರೆ, ಅಪ್ಪನ ನೋಡಿ ಬರ್ತೀನಿ ಅಂತಲೇ ಹೇಳ್ದ ಮೊದಲೇ ಸಿಕ್ಕಾಪಟ್ಟೆ ಚೂಟಿ, ಅವ್ನು ಹೇಳಿದ ಕೇಳಿ ನಿಜಾನೇ ಅಂತ ಕಳಿಸ್ದೆ ಅಂತಿದ್ದಾರೆ ಎಂದು ರಮಣಕಾಂತ್ ಹೇಳುವಾಗಲೇ CC camera ತೆರೆಸಿ ಪುಟಾಣಿಯನ್ನು ಕರೆದೊಯ್ದವರ ವಿಡಿಯೋ ಹಿಡಿದು ಬಂದಿದ್ದ ವಿದ್ಯುತ್. ಅಕ್ಕ ಇಲ್ಲಿ ನೋಡು, ಇವರೇ ಅಂತ ಚೋಟು ಬಳಿ ಪಪ್ಪನ್ನ ಮೀಟ್ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿರೋದು ಎಂದು ವಿದ್ಯುತ್ ಹೇಳೋವಾಗಲೇ ಸಿರಿಗೆ ಕೋಪ ಉಕ್ಕಿತು. ಸೆಕ್ಯೂರಿಟಿ ಬಳಿ ಬಂದವಳೆ, ಒಂದು ಮಗು ಹೇಳೋದೆಲ್ಲ ಕೇಳ್ತೀರಾ? ಪುಟ್ಟ ಮಕ್ಳಿಗೆ ಏನು ಗೊತ್ತಾಗತ್ತೆ? ಅವ್ನು ಹೇಳ್ದ ನೀವು ಕಳಿಸ್ಬಿಟ್ರಾ? ಒಂದು ಕಾಲ್ ಮಾಡಬೇಕು ಅನ್ನೋ ಪರಿಜ್ಞಾನ ಇಲ್ವಾ ನಿಮಗೆ? ನನ್ನ ಮಗನಿಗೇನಾದರೂ ಆದರೆ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು ಎಂದು ಕೆಟ್ಟ ಕೋಪದಲ್ಲಿ ಹೇಳೋಕೆ ಶುರು ಮಾಡಿದ್ಲು. ಇಲ್ಲ ಮೇಡಮ್, ಅವ್ರು ನಮ್ಮ ಗಮನಕ್ಕೆ ಬಾರದ ಹಾಗೆ ನನ್ನ ಹೆಂಡತಿ ಮಕ್ಳಿಗೆ ಏನೋ ಆದಂತೆ ಕಾಲ್ ಮಾಡಿಸಿದ್ದಾರೆ. ನಾನು ಅದರ ಕಡೆ ಗಮನ ಕೊಟ್ಟು ಚೋಟು ಗೊತ್ತಿರೋರು ಅಂತ ಅಂತ ಕಳಿಸ್ದೆ. ಈಗಲೇ ನನ್ನ ಹೆಂಡತಿ ಫೋನ್ ಮಾಡಿ ಸೇಫ್ ಅಂತ ಹೇಳಿದ್ದು. ಈಗಲೇ ನನಗೂ ಅವರೆಲ್ಲ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಡೌಟ್ ಬಂದಿತ್ತು ಎಂದನು ಸೆಕ್ಯೂರಿಟಿ. ಕಿಡ್ನಾಪ್ ಹೆಸರು ಕೇಳಿದ್ದೆ ಸಿರಿ ಕೈಕಾಲು ನಡುಗಿತು. ಕಿಡ್ನಾಪ ಎಂದವಳೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಕುಸಿದಳು. ಅವಳ ಬದುಕಲ್ಲಿ ತಾನಿಷ್ಟಪಡೋ ವಸ್ತುವಾಗಲಿ ವ್ಯಕ್ತಿಯಾಗಲಿ ಬದುಕಿನ ಹಾದಿಯಲ್ಲಿ ಪ್ರತಿ ಬಾರಿ ದೂರಾಗ್ತಾರೆ. ಹಾಗೆ ನನ್ನ ಮಗನನ್ನು ಕಿತ್ಕೊಂಡ್ರ ರಾಯರು ಎಂದು ದುಃಖ ತುಂಬಿ ಬಂತವಳಿಗೆ. ಯಾಕೆ ಯಾಕೆ ರಾಯರೇ, ಎಲ್ಲ ಸಮಸ್ಯೆ, ಎಲ್ಲ ನೋವು, ಎಲ್ಲ ಕಷ್ಟ ಕೇವಲ ನನಗೆ ಯಾಕೆ ಎಂದು ಆಕಾಶದ ಕಡೆಗೆ ಮುಖ ಮಾಡ್ತಾ ಪ್ರಶ್ನೆ ಮಾಡಿದ್ಲು. ಮೊದಲಿಗೆ ಅಮ್ಮನ ಕಿತ್ಕೊಂಡ್ರಿ, ಆಮೇಲೆ ನನ್ನ ಅಮ್ಮನಷ್ಟು ಪ್ರೀತಿ ಮಾಡ್ತಿದ್ದ ವಿರಾಜ್ ಸರ್ನ ದೂರ ಮಾಡಿದ್ರಿ. ಈಗ ನನ್ನ ಜೀವ, ನನ್ನ ಉಸಿರು, ನನ್ನ ಬದುಕೆ ಆಗಿರೋ ನನ್ನ ಮಗನನ್ನು ಕಿತ್ಕೊಳ್ತಾ ಇದ್ದೀರಾ. ಯಾಕೆ ನನ್ನ ಮೇಲೆ ಇಷ್ಟು ಕೋಪ ನಿಮಗೆ? ಎಲ್ಲರನ್ನೂ ನನ್ನಿಂದ ಕಿತ್ಕೊಳ್ಳೋ ಬದಲು ನನ್ನೇ ಕಿತ್ಕೊಂಡು ನಿಮ್ಮ ಪಾದಕ್ಕೆ ಸೇರಿಸ್ಕೊಳ್ಬಹುದಲ್ವ ರಾಯರೇ ಎಂದು ಅಳೋದು ನೋಡ್ತಾ ವಿದ್ಯುತ್ ಹಾಗೂ ರಮಣಕಾಂತ್ಗೆ ಏನು ಹೇಳಬೇಕೋ ಗೊತ್ತೇ ಆಗಲಿಲ್ಲ. ಅಕ್ಕ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಏನಾಗುತ್ತೆ ನೋಡೋಣ ಎಂದ ವಿದ್ಯುತ್. ಪೊಲೀಸರು ಕಂಪ್ಲೇಂಟ್ ಕೊಡೋಣ, ಆದರೆ ನನ್ನ ಮಗನನ್ನು ಯಾರು ಕಿಡ್ನಾಪ್ ಮಾಡ್ತಾರೆ, ಯಾಕೆ ಕಿಡ್ನಾಪ್ ಮಾಡ್ತಾರೆ ಎಂದು ಆಲೋಚನೆ ಮಾಡಿದ್ಲು. ಇದ ವಿರಾಜ್ ಮನಸ್ಸು ಯಾಕೋ ಸಿರಿಯಾಡಿದ ಮಾತುಗಳನ್ನು ನೆನೆಯುತ್ತಾ ಬೇಸರಗೊಂಡಿತ್ತು. ನಾನು ಅವಳಿಗೆ ಹರ್ಟ್ ಮಾಡಬೇಕು ಅಂತ ಮಾಡಲಿಲ್ಲ, ಆದರೂ ಯಾಕೆ ಹರ್ಟ್ ಮಾಡಿದೆ? ನಾನು ಪ್ರತಿ ಬಾರಿ ಅವಳಿಗೆ ಹೇಗೆ ಅರ್ಥ ಮಾಡಿಸ್ಲಿ ನನ್ನ ಪಾಸ್ಟ್ ಅವಳಿಗೆ ಬೇಡ ಅಂತ. ಆಗಲೂ ಇದೇ ರೀತಿ ಹಠ ಮಾಡಿದ್ಲು, ಈಗಲೂ ಹಾಗೆ ಎಂದುಕೊಳ್ತಾ ಕುಳಿತಿದ್ದವನ ಕ್ಯಾಬಿನ್ಗೆ ರಜತ್ ಹಾಗೂ ದಿಗಂತ್ ಇಬ್ರು ಬಂದರು. ರಜತ್ಗೆ ಇಡೀ ಆಫೀಸಿನವರ ಪರಿಚಯ ಹಾಗೆ ಆಫೀಸಿನ ಮೂಲೆ ಮೂಲೆಯೂ ತೋರಿಸಿ ಪರಿಚಯಿಸಿ ಕರ್ಕೊಂಡು ಬಂದಿದ್ದನು ದಿಗಂತ್. May I get in sir ಎಂದು ದಿಗಂತ್ ಕೇಳ್ತಿದ್ರು ವಿರಾಜ್ ಗಮನ ಇಲ್ಲಿರಲಿಲ್ಲ. ಅದನ್ನ ಅಬ್ಸರ್ವ್ ಮಾಡುವ ರಜತ್, ದಿಗಂತ್ ನಾವು ಹೋಗೋಣ ಎಂದು ಒಳಗಡೆ ಬಂದಿದ್ದನು. ಹಾಗೆ ಆಲೋಚನೆ ಮಾಡ್ತಿದ್ದವನ ಕಣ್ಣಿಗೆ ಯಾವಾಗ ರಜತ್ ಕಣ್ಣು ಹಾಗೆ ಸಿಡಿಯುತ್ತಾ ಎದ್ದು ನಿಂತವನು, ದಿಗಂತ್ ಬರೋ ಮುನ್ನ ಡೋರ್ ನಾಕ್ ಮಾಡೋದು ಗೊತ್ತಿಲ್ವಾ ನಿನಗೆ? ಅಥವಾ ನಾಕ್ ಮಾಡೋಕೆ ಬರೋದಿಲ್ವಾ? ಡೋರ್ ನಾಕ್ ಮಾಡೋದು ಕಾಮನ್ ಸೆನ್ಸ್, ಅದಿಲ್ಲ ಅಂದಮೇಲೆ ಇಲ್ಲಾಕಿದ್ಯಾ ಎಂದು ಬೈಯೋಕೆ ಶುರು ಮಾಡಿದ್ದ. ಇದೆಲ್ಲವೂ ರಜತ್ಗೆ ಹೇಳಿತು ಎಂದು ತಿಳಿದ ರಜತ್ ಮಾತ್ರ ಒಳಗೊಳಗೆ ನಕ್ಕನು. ದಿಗಂತ್ ಮಾತ್ರ ಸಾರಿ ಬಾಸ್ ಎಂದ ಮುಜುಗರದಿ. ಎಲ್ಲ ವ್ಯಕ್ತಿಗಳಿಗೂ ಈ ವಿರಾಜ್ ಸಿಂಹಾದ್ರಿ ಜೊತೆಗೆ ನೇರ ಮಾತಾಡೋ ಹಾಗಿಲ್ಲ ಅಂತ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನಲ್ಲಿ ಹೈಲೈಟ್ ಮಾಡು. ಸಿಕ್ಕವರನ್ನೆಲ್ಲ ಮಾತಾಡಿಸ್ಕೊಳ್ತಾ ಕೂರೋಕೆ ನನಗೆ ಪುರ್ಸೋತಿಲ್ಲ ಎಂದ ವಿರಾಜ್ ಮಾತಿಗೆ ದಿಗಂತ್ ತಲೆಗೀರಿದ್ರೆ ಮತ್ತೆ ನಗುವ ರಜತ್, ನಾನು ಬಂದಿರೋದು ಕೂಡ ನಿಮ್ಮ ಬಾಸ್ ಜೊತೆಗೆ ಚಿಟ್ಚಾಟ್ ಮಾಡೋಕ್ಕಲ್ಲ ಅಂತ ಹೇಳು ದಿಗಂತ್ ಎಂದ. ಮೊದಲಿಗೆ ಸಾರಿ, ನನ್ನ ವಾಯ್ಸೇ ಬರ್ತಾಯಿಲ್ಲ, ವಾಯ್ಸ್ ಕೊಡೋಕ್ಕೆ ತುಂಬ ಟ್ರೈ ಮಾಡ್ತಿದ್ದೀನಿ. ತುಂಬ ಕೋಲ್ಡ್ ಆಗಿಬಿಟ್ಟಿದೆ, ನೆಗಡಿ ಜೊತೆಗೆ ಕೆಮ್ಮು ಇದೆ, ಥ್ರೋಟ್ ಇನ್ಫೆಕ್ಷನ್ ಬೇರೆ ಆಗಿದೆ. ಸಾಧ್ಯ ಆದಷ್ಟು ಕೊಡ್ತಾಯಿದ್ದೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಕೇಳೋಕ್ಕಾಗಲ್ಲ ಅಂದರೆ ಮ್ಯೂಟ್ ಮಾಡಿಬಿಡಿ ಆಯಿತಾ? Thank you. ಅದನ್ನು ಕೇಳಿ ಇನ್ನಷ್ಟು ಸಿಟ್ಟಾಗುವ ವಿರಾಜ್, ಹಾಗಾದರೆ ನನ್ನ ಹೈಟ್, ವೆಯ್ಟ್, ಪರ್ಸ್ನಾಲಿಟಿ ನೋಡಿ ದೃಷ್ಟಿ ಹಾಕೋಕ ಅಂತ ದಿಗಂತ್ ಎಂದ. ಈಗ ಇನ್ನಷ್ಟು ನಗುವ ರಜತ್, ಆಗಿಂದಾನು ಅವರ ಹೈಟ್, ವೆಯ್ಟ್, ಪರ್ಸ್ನಾಲಿಟಿಗೆ ಎಲ್ಲರ ದೃಷ್ಟಿ ಬೀಳೋದು ಕಾಮನ್ ಅಂತ ಗೊತ್ತಿದ್ರೂ ಪ್ರಶ್ನೆ ಕೇಳೋದು ಯಾವ ನ್ಯಾಯ ಅಂತಾನೂ ಕೇಳು ದಿಗಂತ್ ಎಂದ. ನನ್ನ ಡಿಸೈನ್ ಮಾಡುವಾಗ ಬ್ರಹ್ಮ ತುಂಬ ಕಾನ್ಸಂಟ್ರೇಷನ್ ಕೊಟ್ಟು ಮಾಡಿದ್ದಾನೆ, ಅದಕ್ಕೆ ಹೇಳಿ ಮಾಡಿಸಿದ ಬ್ಯೂಟಿ ಇದೆ. ಅದನ್ನು ನೋಡಿ ಹೊಗಳೋದಕ್ಕೆ ಇಲ್ಲಿ ತನಕ ಬಂದ್ರ ಅಂತ ಕೇಳು ದಿಗಂತ್ ಎಂದು ವಿರಾಜ್ ಹೇಳುವುದು ಕೇಳ್ತಾ, ಅಲ್ಲ ಈ ಬಾಸ್ ಮತ್ತು ರಜತ್ ಸರ್ ಇಬ್ಬರು ನನ್ನ ಒಳ್ಳೆ ಸಣ್ಣ ಮಕ್ಕಳ ಹಾಗೆ ಕಿತ್ತಾಡ್ತಾರಲ್ಲ, ಇವ್ರ ಮಧ್ಯೆ ಏನಾಗಿದ್ಯಪ್ಪ ಎಂದು ದಿಗಂತ್ ತಲೆ ಜೋರು ಜೋರಾಗಿ ಗೀರುವಾಗ, ಹೊಗಳೋರನ್ನ ನಂಬೋ ಕ್ಯಾರೆಕ್ಟರ್ ಅಲ್ಲ ನನ್ನ ದೋಸ್ತದು ಅಂತ ಗೊತ್ತು ನನಗೆ ಎಂದು ರಜತ್ ಹೇಳಿದ್ದೆ ಬೆಂಕಿಯ ಚೆಂಡಿನಂತೆ ಸಿಡಿಯುತ್ತಾ ತಿರುಗುವ ವಿರಾಜ್, ದೋಸ್ತ್ ಯಾವ ದೋಸ್ತ್, ಯಾರಿಗೆ ದೋಸ್ತ್? ದೋಸ್ತ್ ಅನ್ನೋ ಹೆಸರಿಗೆ ಧೋಕಾ ಮಾಡೋರನ್ನ ಯಾವನು ದೋಸ್ತ್ ಅನ್ನಲ್ಲ ಮಿಸ್ಟರ್ ರಜತ್ ನವದೀಪ್. ನವದೀಪ್ ಅಂತ ಹೆಸರಿಟ್ಕೊಂಡು ನವರಂಗಿ ಆಟಗಳನ್ನು ಆಡಿದ್ದು ನಾನೇನು ಮರ್ತಿಲ್ಲ, ಮರೆಯೋದು ಇಲ್ಲ. ನಾನು ನಿಮ್ಮನ್ನು ಕರೆಸಿದ್ದು ನನ್ನ ಹೆಂಡತಿಗಾಗಿ, ಅವಳ ಮಿಡಲ್ ಕ್ಲಾಸ್ ಮೈಂಡಿಗೆ ನಿಮ್ಮನ್ನು ಕರೆಸೋ ಆಲೋಚನೆ ಬಂದ ಕರ್ಮಕ್ಕೆ ಈ ಹೈ ಕ್ಲಾಸ್ ಕ್ಯಾಬಿನ್ನಲ್ಲಿ ಹಾಯಾಗಿ ನಿಂತು ಹರಟೆ ಹೊಡಿತಿದ್ದೀರಾ. ಏನೇ ಇದ್ರೂ ನನ್ನ ಮಂಡೋದ್ರಿ ಜೊತೆಗೆ ಮಾತಾಡಿ, ನನ್ನ ಜೊತೆಗಲ್ಲ. ದೋಸ್ತ್ ಗೀಸ್ತ್ ಅಂತ ಹೊಸ ಸಂಬಂಧ ಬೆಳೆಸೋಕೆ ಬಂದರೆ ನನ್ನ ತಡೆಯೋಕ್ಕಾಗಲ್ಲ ಯಾರು, ಬಿ ಕೇರ್ಫುಲ್ ಎಂದವನು, ದಿಗಂತ್ ನಡಿ ಲೇಟ್ ಆಯಿತು ಎಂದು ಪಾರ್ಕ್ ಕಡೆಗೆ ಮುಖ ಮಾಡಿದನು. ದಿಗಂತ್ ಒಂದು ಕ್ಷಣ ಬೆಚ್ಚಿ ಬಿದ್ದ ಆ ಗರ್ಜನೆಗೆ. ಅವನ ಸಿಟ್ಟು ಕೋಪದ ಮಾತುಗಳನ್ನು ಕೇಳಿ ಇನ್ನೊಮ್ಮೆ ನಗುವ ರಜತ್, ಸಿಡುಕ ಇನ್ನೂ ಬದಲಾಗಿಲ್ಲ, ದೋಸ್ತ್ ದೋಖ ನಿಜ, ಆದರೆ ಸಮಯ ಹಾಗಿತ್ತು ಅಂತ ಹೇಗೆ ವಿವರಿಸಲಿ ನಿಂಗೆ ನಾನು Viraj? But I am sure ನಿನ್ನ ಈ ಶೋನಲ್ಲಿ ವಿನ್ ಮಾಡಿಸೋದೇ ನನ್ನ ಗುರಿ. ಹಾಗೆ ಸ್ಟೇಜ್ ಮೇಲೆ ನಾನು ನಿನಗೆ ಕ್ಷಮೆ ಕೇಳ್ತೇನೆ, because you are my dost forever ಎಂದುಕೊಂಡವನೇ, ಹೆಂಡ್ತಿನ ಮಂಡೋದ್ರಿ ಅಂದರೆ ಸಿರಿ ಅಲ್ವಾ? ಮದುವೆ ಆಯ್ತಾ ಇವನಿಗೆ? ನಂಗೆ ಗೊತ್ತೇ ಆಗಲಿಲ್ವಲ್ಲ. ಆದರೆ ಮದುವೆ ಆದರೂ ಇವನ ಸಿಟ್ಟು ಇಳ್ದಿಲ್ವಾ? ಒಳ್ಳೆ ಕತೆ ಇವನದು. ಐಸಿರಿ ಮದುವೆ ಆಗಿದ್ದು ವಿರಾಜ್ನಂತ ಕ್ಲೂ ಕೂಡ ಸಿಗ್ಲಿಲ್ವಲ್ಲ ನನಗೆ ಎಂದುಕೊಂಡು ಆಲೋಚಿಸಿದ. ಹಾಗೆಯೇ Viraj social media account profile ತೆರೆದು ನೋಡ್ದ. ಅವನು ಅವನ ಅಕೌಂಟ್ನ ಹೈಡ್ ಮಾಡಿದ್ದ, ಕೆಲವೊಂದು ಡಿಲೀಟ್ ಕೂಡ ಮಾಡಿದ್ದ, ಆ್ಯಕ್ಟಿವ್ ಕೂಡ ಇರಲಿಲ್ಲ. ಯಾಕೋ ರಜತ್ಗೆ ಅನುಮಾನ ಬಂತು. ವಿರಾಜ್ ಪಾರ್ಕ್ಗೆ ಬಂದಾಗ ಯಾಕೋ ಹೊಟ್ಟೆಯಲ್ಲಿ ಸಂಕಟ ಶುರುವಾಗಿತ್ತು. ಅಲ್ಲೇ ಇದ್ದ ಕಮಲಜ್ಜಿನ್ ನೋಡಿ, ರಾಣಿ ಚೋಟು ಎಲ್ಲಿ ಎಂದು ಕೇಳಿದ. ಯಾವಾಗಲೂ ಅಜ್ಜಿ ಮರಿಮೊಮ್ಮಗನನ್ನು ಕೂರಿಸ್ಕೊಂಡು ಪುಟ್ಟ ಬಕಾಸುರ ಮಾಡ್ತಿದ್ರಲ್ಲ, ಅದಕ್ಕೆ.
ರಾಜ, ನನ್ನ ಪುಟ್ಟ ರಾಜ ಬಂದೇ ಇಲ್ಲ ಕಣೋ. ನಾನು ಅವನಿಗಾಗಿ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಬೇಸನ್ ಲಡ್ಡು ತಂದಿದ್ದೀನಿ. ಈ ಚೋಟ ಚಿನ್ನಪ್ಪನಿಗೆ ಇನ್ನೂ ಬರೋಕ್ಕಾಗಿಲ್ವೇನೋ ಎಂದು ಅಜ್ಜಿ ಬೇಸರದಿ ಹೇಳಿದಾಗ, ಹೌದಾ, ನನ್ನ ಮಗನಿಗೆ ಟೈಮ್ ಸೆನ್ಸ್ ಜಾಸ್ತಿ ಇತ್ತು ಗ್ರಾನಿ, ನನಗೆ ಈ ಮಿಡಲ್ ಕ್ಲಾಸ್ ಮಧ್ಯಸ್ಥಿಕೆ ತೋರಿಸಿರ್ಬೇಕು ಎಂದವನಿಗೆ ಹೊಟ್ಟೆ ಹಿಂಡಿದ ಅನುಭವ. ಪುಟಾಣಿ ಚೋಟುನ ಯಾವುದೋ ಆಫೀಸ್ ರೀತಿಯ ಬಿಲ್ಡಿಂಗ್ಗೆ ಕರ್ಕೊಂಡು ಬಂದರು ಕಿಡ್ನಾಪರ್ಸ್. ಪುಟ್ಟ ರಾವಣ ಅವ್ರ ಜೊತೆಗೆ ಕುಣಿದು ಕುಣಿದು ಬಂದಿದ್ದ. ಓಯ್ ಗಡ್ಡ ಬಾಸ್, ಎಲ್ಲೇ ಪಪ್ಪ, ಹಾಗೆಂದರೆ ಬಿಡ್ತಾನೆ ಇದ್ದೀರಾ ಎಂದು ಆವಾಜ್ ಬೇರೆ ಹಾಕಿದ. ಅಯ್ಯೋ ಬನ್ನಿ ಚೋಡ ಬಾಸ್, ಬಡ ಬಾಸ್ ಒಳಗಡೆ ಇದ್ದಾರೆ, ನಿಮ್ಮನ್ನ ನೋಡಕ್ ಕಾಯ್ತಾ ಇದ್ದಾರೆ. ಅವ್ರ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ಕೆಲಸ ಜಾಸ್ತಿ ಎಂದ ಒಬ್ಬ. ಆಗ ಚೋಟುಗೆ ತನ್ನಪ್ಪ ದೊಡ್ಡ ಬಿಸ್ನೆಸ್ ಮ್ಯಾನ್ ಎಂದ ಸಿರಿ ಮಾತು ನೆನಪಾಯ್ತು. ಪಪ್ಪಗೆ ಜಾಸ್ತಿ ಕೆಲಸ ಇದೆಯಾ, ಅವ್ರು ಊಟ ಮಾಡಿದ್ರಾ? ಇಲ್ಲಾಂದ್ರೆ ಹೋಗಿ ಊಟ ತಗೊಂಡು ಬನ್ನಿ, ನಾನೇ ಪಪ್ಪಂಗೆ ಊಟ ಮಾಡಿಸ್ತೀನಿ ಎಂದನು. ಸಣ್ಣವನಾದರೂ ಒಬ್ಬರ ಆರೈಕೆ ನೋಡ್ಕೊಳ್ಳೋದು ಹೇಗೆ ಅಂತ ಪುಟ್ಟ ವಯಸ್ಸಿಗೆ ಕಲ್ತಿತ್ತು ಮಗು. ಪಪ್ಪ ಅಂದ್ರೆ ಸಖತ್ತು ಲವ್ವು ಅನ್ಸುತ್ತೆ ಚೋಟಾ ಬಾಸ್ಗೆ ಎಂದ ಓರ್ವ. ಮತ್ತೆ ಸುಮ್ಮನೆನಾ, ಪಪ್ಪ ಮೈ ಹೀರೋ ಎಂದು ಚೋಟು ಒಳಗಡೆ ಬರ್ತಿದ್ದಂಗೆ ಹುಲಿಯನ್ನು ಕೂಡಾಕುವ ಬೋನ್ ರೀತಿಯ ಬಾಕ್ಸ್ ಆಕಾರದ ಬೋನು ಲಾಕ್ ಆಯಿತು. ಚೋಟು ಒಳಗಡೆ ಹೋದ ನಂತರ ಅವ್ರು ಬೀಗ ಹಾಕಿ ಜೋರಾಗಿ ನಕ್ಕರು. ಪುಟಾಣಿಗೆ ತಕ್ಷಣಕ್ಕೆ ಏನಾಯಿತು ಗೊತ್ತೇ ಆಗಲಿಲ್ಲ. ಆದರೆ ಆಮೇಲೆ ತಾನೊಂದು ಪಂಜರದಲ್ಲಿರುವೆ ಎಂದು ಮಾತ್ರ ಅರಿವಿಗೆ ಬಂತು. ಮುಂದೆ ಹಾಗಾದರೆ ಚೋಟುನ ಕಿಡ್ನಾಪ್ ಮಾಡೇ ಬಿಟ್ರು. ಈ ವಿಚಾರ ಇನ್ನೂ ವಿರಾಜ್ಗೆ ಗೊತ್ತೇ ಆಗಿಲ್ಲ. ಸಿರಿ ಈಗಲಾದರೂ ಅವನ ಸಹಾಯ ತಗೊಳ್ತಾಳ? ಈಗಲಾದ್ರೂ ಚೋಟುಗೆ ತನ್ನ ಪಪ್ಪ ವಿರಾಜ್ ಸಿಂಹಾದ್ರಿ ಅಂತ ಗೊತ್ತಾಗತ್ತಾ? ಏನಾಗತ್ತೆ ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.